ಅಯ್ಯೋ, ಇವನ್ ಬಾಯಲ್ಲಿ ಮುಣ್ಣಾಕ ಇಲ್ಲಿಗೆ ಬಂದು ಸಾಯ್ಬೇಕಾಗಿತ್ತ. ಅಯ್ಯೋ, ಏನಪ್ಪ ಮಾಡಣ ಈಗ? ಏನು ಮಾಡಣೆ? ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ವಲ್ಲ. ಅಯ್ಯೋ, ಹಾರ್ಟ್ ಅಟ್ಯಾಕ್ ಸತ್ತೋಗಾನೆ ಅಂತ ಹೇಳಿರ್ತಾನೆ. ಯಾರ ನಂಬರು? ಯಾರಪ್ಪ ನಂಬರು ನನ್ನ ಮಾತಾ? ನೀನೇ ಕೊಲೆ ಮಾಡಿದಿ ಅಂದಾಗ ನಾನು ಏನಂತ ಹೇಳನೆ? ಏನು ಮಾಡೋದು? ಅಯ್ಯೋ ದೇವ್ರೇ, ನೀನೇ ಕಾಪಾಡಬೇಕು ಕಣಪ್ಪ ನನ್ನ. ಆ, ಅಯ್ಯಪ್ಪ, ಯಾರು ಬಂದ್ರಪ್ಪ ದೇವ್ರೇ? ಅಯ್ಯೋ ಭಗವಂತನೇ, ಯಾರು ಬಂದರು? ಅದು ಯಾರು ಬಂದಿದಾರಪ್ಪ? ಏನಪ್ಪ ಮಾಡೋದು ಈಗ? ಅಯ್ಯೋ, ಇವನ್ ಬಾಯಲ್ಲಿ ಮುಣ್ಣಾಕದ್ದು ಏನು ತಿಂದನ ಕಾಣಲ್ಲಪ್ಪ, ಎಣಬಾರುವಾಗ ಅವನೇ. ಅಯ್ಯೋ ಶಿವನೇ, ಅಯ್ಯೋ, ತಿಥಿ ಮಾಡಕ್ಕನ್ ಹೋಗೋದು ಏನು ತಿಂದು ಹಿಂಗಿದಾನು? ಅಯ್ಯೋ, ಯಾರೋ ಕದ ಬೇರೆ ತರ್ತಾವ್ರೆ. ಈ ಮುಂಡೆ ಮಗನ ಎಳೆಗೆ ಬೇರೆ ಐತೆ ಅಲ್ಲ. ಅದೇನು ತಿಂದಿದಾನೋ, ಆಳು ಮುಳು ಬರ್ಗರು ಅದು ಇದು ಅಂತ ತಿಂದು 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 ತೊಳ್ನಂಗವನಲ್ಲಪ್ಪ. ಅವ್ವ, ಸುದ್ದೆ ಈ ರೂಮಲ್ಲಿ ಮನ್ಸದ, ಆಮೇಲೆ ನೋಡ್ಕೊಳ್ಳೋದ. ಮೊದ್ಲದು ಯಾರು ಬೈದಾರು ಕಳ್ಸದ. ಲತಾ, ನೀನಾ? ಉಂಕನಂಟಿ, ಆಂಟಿ, ಯಾಕೆ ಹಿಂಗೆ ಗಾಬರಿ ಆಗಿದ್ದೀರಿ? ಏನಾಯ್ತು? ಅಯ್ಯೋ, ನಾನೇಕವ ಗಾಬರಿ ಆಗಿರನೆ? ಏನಿಲ್ಲ, ಮನಗಿದೆ. ಅಲ್ಲಕ್ಕಂತ ಇಷ್ಟೊತ್ತಿನಲ್ಲಿ ಇಷ್ಟು ರಾತ್ರಿ ಬಂದಿದ್ಯಲ್ಲ ನೀನು, ಯಾಕೆ ಬರಕ್ ಹೋದೆ? ಆಂಟಿ, ನಾನು ಸಂಸ್ಬಿಡು ಆಂಟಿ, ನಿಮ್ಗೂ ಏನೇನೋ ಮಾತಾಡ್ಬಿಟ್ಟೆ ನಾನು, ತಪ್ಪು ತಿಳ್ಕೊಬೇಡಿ ನೀವು, ಬೇಜಾರು ಮಾಡ್ಕೋಬೇಡಿ ಕಣಂಟಿ. ಅಯ್ಯೋ, ಯಾವ ಬೇಜಾರು ಇಲ್ಲ, ಬೇಜಾರು ಇಲ್ಲ. ನಾನಿರೋ ಪರಿಸ್ಥಿತಿಲಿ ನೀನು ಏನು ಮಾತಾಡಿದೆ, ನಾನೇನು ನಿನ್ಗೇನು ಮಾತಾಡ್ದೆ, ನೀನು ನನಗೇನು ಮಾತಾಡ್ದೆ, ಎಲ್ಲನೂ ಮರ್ತೋಗದೇವ. ಅದೇನು ಹೇಳುವ, ಅದೇನು ಹೇಳ್ಬಿಟ್ಟು ಹ್ಮ್, ಹೋಗು ಪಾಪ. ಆಂಟಿ, ಯಾಕೆ ಏನಾಯ್ತು? ಯಾಕೆ ಹಿಂಗೆ ಗಾಬರಿ ಆಗಿದ್ದೀರಿ? ಅಯ್ಯೋ, ನಾನೇ ಕವ ಗಾಬರಿ ಆಗಿರನೇ ಆಂಟಿ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾಯ್ತಾ? ಎಮ್ ಡಿ ಸರು ಕಾಣೆ ಆಗಿದಾರಂತೆ. ಹಾ, ಯಾರವಂಗ ಅಂದರು? ಅದಕ್ಕಂಟಿ ನೀವ್ಯಾಕೆ ಹಿಂಗೆ ಗಾಬರಿ ಆಗಿರಿ? ಎಲ್ಲಿ ಕಾಣೆ ಆಗಿದಾರಂತವ? ಏನಾದ್ರು ಸುದ್ದಿ ಗೊತ್ತಾಗಿದದಂತ? ಅದೇನೋ ಕಾಣೆ ಆಂಟಿ, ಒಟ್ಟಿಗೆ ಕಾಣೆಯಾಗವ್ರೆ ಅಂದ್ಬಿಟ್ಟು ಮ- ಬೆಳಿಗ್ಗೆಯಿಂದ ಪತ್ತೆನೇ ಇಲ್ವಂತೆ. ಅದಕ್ಕೆ ಇವತ್ತೊಂದು ದಿವ್ಸ ನೋಡ್ಕೊಂಡು ನಾಳೆ ಕಂಪ್ಲೇಂಟ್ ಕೊಟ್ಟಾರಂತೆ. ಹ್ಮ್, ಹಂಗಂತ ಹಂಗಂತಿದ್ರು. ಗಾರ್ಮೆಂಟ್ಸ್ಗೆ ಹೋಯ್ತಾರಲ್ಲ ಅವರು, ಏನೆಲ್ಲವ ಹೊಸಿ ಇದಾಗಿಲ್ವಂತೆ, ಎಲ್ಲೋ ಹೊಂಟೋಗರೆ ಹೋಗೋರೆ ಅನ್ಕೊಂಡು ಭಾಳ ಇದು ಮಾಡ್ತಾ ಇದಾರಂತೆ ಕಣಂಟಿ. ಎಲ್ಲ ಸ್ಟಾಫ್ಗಳು ಗಾಬರಿ ಹಿಡ್ದೋಗಿದಾರಂತೆ. ಇವತ್ತೊಂದು ದಿವ್ಸ ನೋಡ್ಕೊಂಡು ನಾಳೆ ಕಂಪ್ಲೇಂಟ್ ಕೊಟ್ಟಾರಂತೆ. ಹಾ, ಕಂಪ್ಲೇಂಟ ಮುಗೀತು ನನ್ನ ಕತೆ. ಆಂಟಿ, ಯಾಕೆ ಏನಾಯ್ತು ಕಮಲಂಟಿ? ಏನೂ ಇಲ್ಲ ಕಣ್ಲತೆ, ನೀನು ಯಾಕೆ ಬಂದೆ, ಯಾಕೆ ಬಂದೆ ಹೇಳವ? ಆಂಟಿ, ನಿಮಗೆ ಗೊತ್ತಲ್ಲ, ಈ ಜಿ ಎಮ್ ಸರ್ ತವಿರೋದು ನಾನು, ಎಲ್ಲರಿಗೂ ಫೋಟೋ ಸ್ಪ್ರೆಡ್ ಆಗ್ಬಿಟ್ಟದೆ. ಹ್ಮ್, ಯಾವ ಫೋನಿನ ಫೋನ್ಗೆ ಇದು ಯಾರು ಕಳ್ಸೋರೋ ಗೊತ್ತಿಲ್ಲ ಕಣಂಟಿ, ನೀವೇನಾರು ಕೊಟ್ರೆ? ಅಯ್ಯೋ, ನಾನು ಯಾಕವ ಕೊಡನೆ, ನಾನೇ ನಿನ್ನ ಫೋಟೋಗಳು ಕೊಡನೆ ತಾಯಿ. ಅಯ್ಯೋ, ನನ್ನ ಕಷ್ಟ ನನಗೆ, ನನಗೆ ಯಾಕವ ಎಲ್ಲವ? ಶಿವನೇ ಭಗವಂತನೇ ಅಂತ ಕಾಲ ಕಳಿತಾ ಕುಂತೀವ್ನಿ. ನೋಡಂಟಿ, ಅವ್ರ ಕೈ ಕಾಲು ಸೇದೋಗ ಅವ್ರು ಭಾಳ ಹಾಳಾಗ ಯಾವ ಕೆಲಸ ಮಾಡೋರೆ ಅಲ್ಲ ಕಣಂಟಿ. ನಿಮ್ಮ ಕಣ್ಮಟ್ಟಿಗೆ ನಾನು ಆ ಜಿ ಎಮ್ ಸರ್ ಜೊತೆ ನಾನು ಹಂಗೆ ಆಡಿದನಂಟಿ, ಹೇಳಿ ನೀವೇ. ನನ್ನ ಮನ್ಸು ದುಡ್ಡು ಕಾಸು ಆಸೆಗೆ ನಾನು ಹೊಲ್ದಿದ್ದು ನಿಜ. ಹಂಗನ್ಕೊಂಡು ನಾನು ಅನ್ಕೊಟ್ಟು ಕೆಟ್ಟ ಕೆಲಸ ಮಾಡಿದನಂಟಿ. ನಿಮಗೆ ಗೊತ್ತು, ಯಾವಾಗ ಹೋದ್ರು ನಿಮ್ಮ ಜೊತೆ ನಾನು ಬರ್ತಿದ್ದು. ಅದು ಫೋಟೋ ಹೊಡ್ಕೊಂಡಿರೋದು ಬರ್ತಡೇ ದಿವಸ, ನಾನು ಬರ್ತಡೇ ದಿವಸ ಹೊಡ್ಸ್ಕೊಂಡಿರೋದು. ಹಾಂ, ಅವ್ರು ಬೇಡ ಅಂದ್ರೆ ಎಗ್ರ ಮೇಲೆ ಕೈ ಹಾಕೊಂಡು ಜಿ ಎಮ್ ಸರ್ ಹೊಡ್ಸ್ಕೊಬಿಟ್ರು. ಅಷ್ಟು ಬಿಟ್ರೆ ನಾನು ಏನಾರು ಇನ್ನೇನಾರು ತಪ್ಪು ಮಾಡಿದಾನಂಟಿ? ನಿಮಗೆ ಗೊತ್ತಲ್ಲ ನನ್ನ ಬಗ್ಗೆ, ಹೇಳಂಟಿ. ಅಯ್ಯೋ ಇಲ್ಲ ಕಂದ್ ಬಿಡವ, ಇಲ್ಲ ಕಂದ್ ಬಿಡು. ಇಲ್ಲ ನಿಂದೇನು ತಪ್ಪಿಲ್ಲ, ಹ್ಞೂ ಏನು ತಪ್ಪಿಲ್ಲ ಕಂದ್ ಬಿಡು. ಆಂಟಿ ಅದಕ್ಕೆ ಕಣಂಟಿ ನಿಮ್ದು ಅಮ್ಮಯ್ಯ, ಈಗ ನಾನು ಎಲ್ಲೋ ಕಾಲ ಕಳೀತಾ ಕುಂತೀವಿ ಆಂಟಿ, ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣಂಟಿ. ಆಂಟಿ ನಮ್ಮ ನಿಂಗಮ್ಮನ ಮನೆಯವ್ರಿಗೂ ಆಮೇಲಿಂದ ಗೋವಿಂದನ್ಗೂ ನೀನು ಇರ್ತಿದ್ದು ಏನು ತಪ್ಪಿಲ್ಲ ಅಂತ ಹೇಳಂಟಿ. ಅಯ್ಯೋ ನನ್ನ ಕಷ್ಟ ನನಗೆ ಹೋಗವ ಸುಮ್ಮನೆ, ನಿಂದ ಅಮ್ಮ ನಿನ್ನ ಕಾಲ್ಗಾರೆ ಬೀಳ್ತೀನಿಲ್ಲ ತ, ಬೇಜಾರು ಮಾಡ್ಕೋಬೇಡ. ನನಗೆ ಅವೆಲ್ಲ ಹೇಳ್ಬೇಡ ಕಣವ, ಹುಷಾರಿಲ್ಲ ನನಗೆ, ನನ್ನ ಟೆನ್ಷನ್ ನನಗೆ, ನಿನ್ನ ಕಾಲು ಕಟ್ಕೊತೀನಿ ಕಣವ. ನಾನು ಅವ್ರಿಗೆಲ್ಲ ಹೇಳಕ್ಕೋರ್ ನನ್ನ ಮಾತು ಕೇಳಾರ. ನಿಮ್ಮ ನಿಂಗಮ್ಮ ಬಂದು ತಲೆ ಮುಂದೆ ಹಿಡ್ಕೊ ಹೊಡೆದ್ಬಿಟ್ಟು ಹೋದ್ಲು ಕಣವ. ಅವಳು ನನ್ನ ಮಾತು ಕೇಳಲ್ಲ, ನಾನು ಹೇಳಕ್ಕೆ ಹೋದ್ರೆ ಅವಳು ಕೈಲಿ ಬಾಯ್ಲಿ ಅಂತ ಮಾತಾಡಿ ತಲೆ ಮುಂದೆ ಹಿಡ್ಕೊಂಡೆಲ್ಲ ಹೊಡೆದ್ಲು ಕಣವ ಬೀದಿ ನಿಂತ್ಕೊಂಡು. ನಾನು ಏನು ಮಾಡೋಣವ, ನಾನು ಎತ್ತಾಗೆ ಅಂತ ಸಾಯನೇ ಹೇಳು, ಏನೋ ಒಂದಾದ್ರೆ ಹೆಂಗಾರು ಮಾಡ್ಬೋದು. ನನಗೆ ಭಾಳ ಟೆನ್ಷನ್ ಅದ ಇವನಿ ಕಣ್ಮಗ, ಬೇಜಾರು ಮಾಡ್ಕೋಬೇಡ. ಓಸಿದ ದಿವಸ ಎಲ್ಲೋ ಕಾಲ ಕಳಿಯೋಗು, ಆಮೇಲೆ ನೋಡೋಕ್ಕಾಯ್ತದೆ. ಆಂಟಿ ಹಂಗೆ ಅನ್ಬೇಡಿ ಕಣಂಟಿ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈನಾರೆ ಮುಗಿತೀನಿ ಆಂಟಿ, ನಿಮ್ದು ಅಮ್ಮ ಕಣಂಟಿ. ಅಯ್ಯೋ ಲತಾ, ನಿನ್ಗೆ ಹೇಳ್ತಾರ ಅರ್ಥ ಆಯ್ತಲ್ವಾ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ. ನಾನೇ ಕಷ್ಟದಲ್ಲಿ ಇವನಿ, ನೀನೊಳೆ ಸರಿ ಬಿಡು. ಏನು ಕಷ್ಟ ಬಂಟಿ? ಅಯ್ಯೋ ಹಂಗಲ್ಲ, ನಿನಗೆ ಗೊತ್ತಲ್ಲ ಹೆಣ್ಮಕ್ಳ ಜೀವನ ಭಾಳ ಕಷ್ಟ ಅಲ್ವಾ, ಹಂಗೆ ನನಗೂ ಕಷ್ಟ. ಆಮೇಲೆ ಅದೇನು ಎಮ್ ಡಿ ಸರು ನೆನೆ ದಿವಸ ಎಲ್ಲ ನಿಮ್ಮನ್ನ ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ ಕಮಲಮ್ಮನ ಮನೆಗೆಲ್ಲ ಹೋಯ್ತೀನಿ ಅಂತಿರಂತೆ, ಇಲ್ಲಿಗೇನಾರು ಬಂದಿದ್ರಂತೆ? ಅಯ್ಯಪ್ಪ ನನಗೇನವ ಗೊತ್ತು, ಇದೇ ನಿಂಗಂತ ಇದ್ದೀನಿ ನೀನು, ಇಲ್ಲಿಗೆ ಯಾಕೆ ಬಂದರು? ಇಲ್ಲಿಗೆಲ್ಲ ಬರೋಕಿಲ್ಲ ಅವರು. ಅದೇನೋ ಕಾಣೆ ಅಂಟ್ಬಿಟ್ಟು ನಿಮ್ ನೋಡಕ್ಕೆ ಹೋಯ್ತೀನಿ ಅಂತ ಅಂತಿದ್ನಂತಪ್ಪ, ಹಂಗಂದ್ಮೇಲೆ ಕಾಣೆ ಆಗಿರೋದಂತೆ. ಆ ಇದೆಲ್ಲ ಹಿಂಗಂತ ಇದ್ದೀನಿ ನೀನು, ಎದುರಿಸ್ತಾ ಕೂತಿದ್ಯಲ್ಲವ. ಅದಕ್ಕೆ ಅಂತ ಇವತ್ತು ಇಷ್ಟೊತ್ತಲ್ಲಿ ಏನು ಕಂಪ್ಲೇಂಟ್ ಕೊಡೋದು ಅಂದ್ಬಿಟ್ಟು ಕೊಟ್ಟಿಲ್ವಂತೆ. ನಾಳೆ ಒತ್ಲಂತಾನೆ ಕೊಟ್ಟಾರಂತೆ. ಅವ್ರೇನಂತೆ ಒಂದ್ಗಳು ಪತ್ತೆ ಮಾಡ್ತಾರೆ, ನಾಯಿ ಪೊಲೀಸ್ ನಾಯಿ ಬಿಟ್ರೆ ನಾಯಿ ಬಂದು ಪತ್ತೆ ಮಾಡ್ತದಪ್ಪ. ಆ ಲತಾ ಇದೇನು ಹಿಂಗೆ ಹೇಳ್ತಾ ಇದ್ದಿ, ಬಂದ್ಬಿಟ್ಟದಂಗಾರೆ? ಹಾ ಪತ್ತೆ ಮಾಡ್ಬಿಡ್ತದೆ ಕಣಟಿ, ಎಲ್ಲಿದ್ರು ಪತ್ತೆ ಮಾಡ್ತದೆ ಪೊಲೀಸ್ ನಾಯಿ. ಹಾ ಲತಾ ಇದೇನು ಲತಾ ಹಿಂಗಂತ ಇದೆಯಲ್ಲ ನೀನು? ಆಂಟಿ ಸರಿ, ನೀವ್ಯಾಕೆ ಹಿಂಗೆ ಗಾಬರಿ ಆಯ್ತಾ ಇದ್ದೀರಿ? ಅಯ್ಯೋ ನಾನು ಏನು ಗಾಬರಿ ಆಗಿಲ್ಲ ಕಣವ, ನಾನೇ ಗಾಬರಿ ಆಗನೆ. ಏನೂ ಇಲ್ಲ ಆಂಟಿ. ಅಡುಗೆ ಏನು ಮಾಡಿದಿರಿ? ಹಾ ಅಡುಗೆಯ ಏನು ಮಾಡಿದ ನಾನು ಅಡುಗೆಯ? ಏನವ ಮಾಡಿದ್ದಾನ ಅಡುಗೆ ನಾನು? ಇದ್ಯಾಕಂಟಿ ಹಿಂಗೆ ಕೇಳ್ತಾ ಇದ್ದೀರಿ? ನೀವೇನು ಅಡುಗೆ ಮಾಡಿದಿರಿ ಅಂತ ನೀವು ಹೇಳ್ಬೇಕು ನಾನು ಕೇಳ್ತಾ ಇದ್ದೀರಿ? ಅಯ್ಯೋ ಲತಾ ಏನು ಮಾಡೇ ಇಲ್ಲ ಕಣವ, ಮರ್ತ್ಕೊಬಿಟ್ಟಿದೆ, ಏನು ಮಾಡಿಲ್ಲ. ಬಂದಿಯವ ಆಂಟಿ? ನನ್ನ ಮೇಲೆ ಬೇಜಾರ ನಿಮಗೆ? ಅಯ್ಯೋ ನನಗೆ ಯಾಕವ ನಿನ್ನ ಮೇಲೆ ಬೇಜಾರು? ಮತ್ತೆ ಯಾಕೆ ನೀವು ಸರಿಯಾಗಿ ಮಾತಾಡ್ತಿಲ್ವಲ್ಲ, ಯಾಕೋ ಸಪ್ಕಿದ್ದೀರಿ ಅನ್ಬಿಟ್ಟು ಮಾತಾಡೋಕೆ ಬೇಜಾರು ಆಂಟಿ. ಆಂಟಿ ಆಯಿತು, ನಾವು ನೀವು ಜಗಳ ಆಡ್ಕೊಬಾರ್ದಾಗಿತ್ತು ಕಣಂಟಿ. ಹ್ಞೂ ಆಯ್ತು, ತಪ್ಪಾಯ್ತು ಆಂಟಿ. ಆಂಟಿ ನಿಮ್ದು ಅಮ್ಮ ಯಾಕನಂಟಿ, ಗೋವಿಂದನಿಗೂ ನಿಂಗಮ್ಮನಿಗೂ ಹೇಳ್ರಂಟಿ, ನಾನು ಏನು ತಪ್ಪು ಮಾಡಿಲ್ಲ ಅಂದ್ಬಿಟ್ಟು. ಮಗಿ ನೋಡಿ ನನಗೆ ಎಷ್ಟು ದಿವಸ, ಎರಡು ಮೂರು ದಿವಸ ಆಗೋಯ್ತು, ಹೊಟ್ಟೆ ಉರಿತದೆ ಕಣಂಟಿ, ನಾನು ಮಗಿ ನೋಡಬೇಕು ಅನ್ನಿಸ್ತದೆ ಆಂಟಿ. ನಿಮ್ದು ಅಮ್ಮ ಯಾಕನಂಟಿ? ಲತಾ ನೀನು ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ, ನನಗೆ ಹೇಳೋ ಪರಿಸ್ಥಿತಿಲೇ ಇಲ್ಲ ಕಣವ, ನನಗೂ ಹುಷಾರಿಲ್ಲ, ಕೈ ಕೈಲೆಲ್ಲ ನೋವು, ಕಾಲೆಲ್ಲ ನೋವು, ನಡೆಯೋಕ್ಕೂ ಹಾಕಿಲ್ಲ, ಹಂಗಾಗ್ಬಿಟ್ಟಿನಿ.
ಎಲ್ಲ ಹುಷಾರಾದ್ಮೇಲೆ ಸುಧಾರಿಸ್ಕೊಂಡು ಆಮೇಲೆ ನಾನೇ ಹೋಗಿ ಹೇಳ್ತೀನಿ. ಹೋಗವ ಈಗ ಹೋಗು. ಇಷ್ಟೊತ್ತಿನಲ್ಲಿ ಎಲ್ಲಂಟಿ ಹೋಗ ನಾನು? ಈಗ ಹೋಗ್ತಿಲ್ಲ, ನಾಳೆಗೆ ಎದ್ದೋಯ್ತೀನಿ. ಹಾಂ, ನಾಳೆ ಕೋದಿಯಾ ಲತಾ? ಹೋಗವ ಹೋಗು, ಬೇಜಾರು ಮಾಡ್ಕೋಬೇಡ, ನಿನ್ ಕಾಲ್ಗಾರ ಬೀಳ್ತೀನಿ, ಹೋಗು ಲತಾ, ನೀನು ಹೋಗು. ಯಾಕಂಟಿ ಅದಕ್ಕೆ ಹಂಗೆ ಇಷ್ಟೊಂದು ಗಾಬರಿ ಆಗಿದ್ದೀರಿ ನೀವು? ಯಾಕೆ ಏನಾಯ್ತು? ಹಂಗಲ್ಲ ಕಣವ, ನಿಂಗಮ್ಮ ಗಿಂಗಮ್ಮನ್ ಗೊತ್ತಾಗ್ಬಿಟ್ರೆ ನಾನು ಬಿಟ್ಟಾಳೆ, ನನ್ನ ಮೊಮ್ಮಗಳ ಇಸ್ಕೊಂಡವಳೆ ಅನ್ಕೊಂಡು ಆಮೇಲೆ ನನ್ನ ತಗ ಬರ್ತಾಳೆ, ಬರ್ಲ ತಕೊಂಡು ಮೊದಲು ತಲೆ ಮುಂದೆ ಹಿಡ್ಕೊ ವಾಡ್ಸ್ಕೊಂಡಿನಿ. ಅದಕ್ಕೆ ಕಣವ ಲತಾ, ಏನು ಉಣ್ಬಾರ್ದು ಅನ್ಕೊಂಡಿಯಾ ಪಾಪ? ಏನು ಮನೆ ಕಬಿಟ್ರೆ ಜಾಗ ಕಿತ್ಕೊ ಹೋದಿಯಾ? ಏನಿಲ್ಲ ಎಂತಿಲ್ಲ, ಸುಮ್ಮನೆ ಬಯಸ್ಕೋಬೇಕಲ್ಲ ನಿಂಗಮ್ಮನ ಕೈಲಿ ಅಂತ ಕಣವ. ಹ್ಞೂ ಹೋಗವ ಹೋಗು. ಯಾರು ಹೋಗಿಲ್ಲ ಸುಮ್ಕಿರಂಟಿ, ಎದ್ದೆ ಹೊತ್ತಿಗೆ ಐದು ಗಂಟೆ ಹತ್ರ ಹೊಂಟೋಯ್ತೀನಿ. ಊಟ ಉಣ್ತೀನಿ ತಡ್ರಿ, ಹೊಟ್ಟೆ ಹಸಿತಾ ಕೂತದ ಕಣಂಟಿ. ಹಾಂ, ಹೊಟ್ಟೆ ಹಸ್ತದ, ಅಡುಗೆ ಮನೇಲಿ ಏನಾರು ಇದ್ರೆ ಹಾಕೊಂಡು ತಿನ್ಕೋಗವ. ಸರಿ, ನೀವು ಯಾಕಂಟಿ ಹಿಂಗೆ ಸಪ್ಕಿದಿರಿ? ಹಾಂ, ನಾನು ಯಾಕೆ ಸಪ್ಕಿದ ನನಗೆ ಗೊತ್ತಿಲ್ಲ. ಸರಿ ಆಯ್ತು. ಆಯ್ತಾ, ಅಲ್ಲಿಗೆ ಹೋಗ್ಬಿಡ, ಬೈಲಿ ಅಡುಗೆ ಮನೆ ಈ ಕಡೆ ಇರೋದಲ್ವಾ, ಗೊತ್ತಿಲ್ಲ ನಿನ್ಗೆ ಅಡುಗೆ ಮನೆ? ಆ ರೂಮ್ ಒಳಕ್ಕೆ ಕೊಯ್ತಿದಿ. ಅಯ್ಯೋ, ಇಲ್ಲಿಲ್ವ ಅಡುಗೆ ಮನೆ? ಸರಿ ಸರಿ. ಅಯ್ಯೋ, ಬಾಯಲ್ಲಿ ಮುನ್ನಾಕ ಯಾಕವ ಇವತ್ತು ಬರಕ್ ಹೋದ್ಲು? ನೋಡ್ಗಿಡ್ಬಿಟ್ರಿ ಅಣವ ಏನು ಮಾಡೋದು? ಅಯ್ಯೋ ಶಿವನೇ, ಹೆಂಗೋ ಬ ಯಾರವ ಏನೋ ಅನ್ಕೊಂಡು ರೂಮಲ್ಲಿ ಬೇರೆ ಮನ್ಸ್ಬಿಟ್ಟಿವ್ನಿ. ಅಯ್ಯೋ ಭಗವಂತ, ಇವಳು ಗೊತ್ತಾರ ಸಾಕು ಊರವ್ರಿಗೆಲ್ಲ ಸಾರು ಬಿಡ್ತಾಳೆ, ಆಮೇಲೆ ಜೈಲ್ಗೆ ಹೋಗಿ ಮುದ್ದೆ ಮುರಿಬೇಕಾಯ್ತದೆ. ಅಯ್ಯೋ ಭಗವಂತನೇ, ಯಾಕಪ್ಪ ನನಗಿಂತ ಶಿಕ್ಷೆ ಕೊಟ್ಟೆ? ಅಯ್ಯೋ ಅಯ್ಯೋ, ಅಡ್ಗೆನೆ ಮಾಡಿದ್ವಲ್ಲ ಆಂಟಿ? ನಾನು ಹೇಳ್ನಿಲ್ವವ, ಏನು ಮಾಡಿಲ್ಲ ಕಣ್ಲತ, ಏನು ಮಾಡಿಲ್ಲ. ಹೋಗು, ಅಕ್ಕಿ ಗಿಕ್ಕಿ ಯಾಕ ಉಣ್ಣೋಗು ಬೇಕಾರೆ. ಅಯ್ಯೋ, ಯಾರು ಉಂಡೋರು ಇಷ್ಟೊತ್ತಿನಲ್ಲಿ ಹೋಗಂಟೆ, ಯಾರು ಹನ್ನೊಂದು ಗಂಟೆ ರಾತ್ರಿ ಆಗದೆ ಮನೆ ಕತ್ತೀನಿ. ಎಲ್ಗೋಯ್ತಿದಿ? ರೂಮು ಮನೆ ಕಳಕ್ ಹೋಯ್ತಾರಿ ಕಣಂಟಿ. ಅತ್ತ ಬೈಲ್ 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 ಕೂತ್ಕೋ ಇಲ್ಲಿ. ಅದೇ ಕಂಟಿ, ಸೋಫಾ ಸೆಟ್ ಮೇಲೆ ಮನಿಕ ಬವ್ವ, ಸೋಫಾ ಸೆಟ್ ಮೇಲೆ ಮನಿಕ ಬನ್ನಿ ನೀನು. ಅದೇ ಕಂಟಿ, ನಿಮ್ಮ ಜೊತೆ ರೂಮಲ್ಲಿ ಮನಿಕತ್ತೀನಿ. ರೂಮಲ್ಲಿ ಏನು ಮಾಡಕ್ಕವ, ಹಾಸಿಗೆ ಪಾಸ್ಗೆ ಒದ್ರಿಲ್ಲ ಧೂಳು. ಬಾ ಬೈಲ್ ಮನಿಕ ಬಾ. ಆಂಟಿ ಬನ್ನಿ, ನಾನು ಕುಟ್ ಬೇಜಾರು ಮಾಡ್ಕೊಂಡಿದ್ರಿ ಕಣಂಟಿ, ಅದಕ್ಕೆ ಹೆಂಗೆ ಆಡ್ತೈತಿರಿ ನೀವು? ಅಯ್ಯೋ, ಯಾವ ಬೇಜಾರು ಇಲ್ಲ, ಯಾವ ಬೇದಿನೂ ಇಲ್ಲ ಬವ್ವ, ಬಾ, ನಿನ್ ಕಾಲ್ಗಾರೆ ಬೀಳ್ತೀನಿ, ಬೈಲ್ ಸೋಫಾ ಸೆಟ್ ಮೇಲೆ ಮನಿಕೋ. ನೀವೆಲ್ಲಿ ಮನಿಕೊಂಡಿರಿ? ನಾನು ಇಲ್ಲಿ ಕೂತ್ಕೊಂಡು ನಿದ್ದೆ ಮಾಡ್ತೀನಿ. ಅದೇ ಕಂಟಿ, ಅದೇ ಕೂತ್ಕೊಂಡಿರಿ, ಹೋಗಿ ರೂಮಲ್ಲೇ ಮನಿಕಳಿ. ನಡೀರಿ, ನಾನು ಬರ್ತೀನಿ ಜೊತೆ ಮನಿಕಳದ ಓದ್ಕೊಂಡು. ಬೇಡ ಬೇಡ ಬೇಡ, ನೀನು ಇಲ್ಲೇ ಮನಿಕೋ, ನಾನು ಕೂತ್ಕೊಂಡೆ ನಿದ್ದೆ ಮಾಡಕ್ಕೆ ಹೇಳಾರಿ ಡಾಕ್ಟ್ರು. ನಡನ ಅನ್ಕೊ ಹೋಗಿದ್ನಾ, ಅದಕ್ಕೆ ಕೂತ್ಕೊಂಡು ನಿದ್ದೆ ಮಾಡಿ ಸರಿ ಆಯ್ತದೆ ಅಂದರು ಕಣವೆ. ಹ್ಞೂ, ನೀನು ಮನಿಕೋ ಸೋಫಾ ಸೆಟ್ ಮೇಲೆ, ನಾನು ಇಲ್ಲೇ ಕೂತ್ಕೋತೀನಿ, ಕೂತ್ಕೊಂಡು ನಿದ್ದೆ ಮಾಡ್ತೀನಿ. ಮನಿಕೋ ಇಲ್ಲತ್ತೆ ಮನಿಕೋ. ಒಳ್ಳೆ ವಿಚಿತ್ರವಾಗಿ ಆಡ್ತಿದ್ರಲ್ಲ ಆಂಟಿ, ಯಾಕಂಟಿ? ಏನು ಇಲ್ಲ ಕತೆ, ಮನಿಕೋ ನಿದ್ದೆ ಮಾಡು. ಆರು ಹನ್ನೊಂದು ಗಂಟೆ ಆಗದೆ. ಅಯ್ಯೋ, ಇವಳು ಬಾರಿ ಮುನ್ನಾಕ ಇವತ್ತೇ ಬರಬೇಕಾಗಿತ್ತಾ? ಏನಪ್ಪ ಮಾಡೋದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.